ನೀವು ಸ್ನಾನ ಮಾಡುವ ನೀರಿಗೆ ಈ ಎರಡು ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡಿ, ಅದರಲ್ಲೂ ತಲೆ ಸ್ನಾನ ಮಾಡಿ ನೋಡಿ, ನಿಮ್ಮ ಕಷ್ಟಗಳು ಬಗೆಹರಿಯುತ್ತದೆ. ಎಷ್ಟು ಸಾಲದ ಸಮಸ್ಯೆ ಇದ್ದರೂ ಕೂಡ ಇದರಿಂದ ತೀರುತ್ತದೆ. ದುಡ್ಡು ಕಾಸಿನ ವಿಚಾರದ ಸಮಸ್ಯೆಗಳು ಮುಗಿದು ನೀವು ಬಯಸಿದ ವ್ಯಕ್ತಿಗಳು ನಿಮಗೆ ಆಕರ್ಷಣೆ ಆಗುತ್ತಾರೆ. ಅಂತಹ ಮಹಾಶಕ್ತಿಯುತವಾದಂತಹ ಈ ಎರಡು ವಸ್ತುಗಳು ಯಾವುದು, ಯಾವ ವಿಧಾನದಲ್ಲಿ ಅದನ್ನು ಸ್ನಾನದ ನೀರಿಗೆ ಬೆರೆಸಿಕೊಳ್ಳಬೇಕು ಎಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಉಚಿತ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ವಶೀಕರಣ ಮಾಟ ಮಂತ್ರದಂತಹ ಯಾವುದೇ ಸಮಸ್ಯೆ ಇದ್ದರೂ ಬಗೆಹರಿಸಿಕೊಡುತ್ತಾರೆ. ಯಾವ ಒಬ್ಬ ವ್ಯಕ್ತಿಗೆ ಸಮಸ್ಯೆಗಳಿರುತ್ತೋ, ದುಡ್ಡು ಕಾಸಿನ ವಿಚಾರದಲ್ಲಿ ತೊಂದರೆಗಳಿರುತ್ತೋ ಅಥವಾ ತುಂಬಾ ಸಾಲ ಮಾಡಿಕೊಂಡಿರುತ್ತಾರೋ ಅಂಥವರು ತಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಲು ಈ ಸುಲಭ ಮಾರ್ಗವನ್ನು ಅನುಸರಿಸಬೇಕು. ತುಂಬ ಪುರಾತನ ಕಾಲದ ಈ ಒಂದು ತಂತ್ರ ಬೇಗ ಫಲಕಾರಿ ಆಗುತ್ತದೆ. ಅದಕ್ಕೆ ಮಾಡಬೇಕಾಗಿರುವುದು ಇಷ್ಟೇ. ವಾರದಲ್ಲಿ ಮಂಗಳವಾರ, ಶುಕ್ರವಾರ ಅಥವಾ ಶನಿವಾರ ಈ ದಿನಗಳು ತುಂಬ ಪ್ರಶಸ್ತವಾದ ದಿನ. ಇದನ್ನು ಮಾಡಬೇಕಾದರೆ ಒಂದು ಬಿಳಿಯ ಚೀಟಿಯಲ್ಲಿ ಓಂ ಸಹದೇವ ಅಂತ ಬರೆದುಕೊಳ್ಳಿ. ಅದಕ್ಕೆ ಒಂದು ಪಚ್ಚ ಕರ್ಪೂರವನ್ನು ಹಚ್ಚಿ ಬೆಂಕಿ ಹಾಕಿ ಸುಟ್ಟು ಬೂದಿ ಮಾಡಿ. ಆ ಬೂದಿಯನ್ನು ತೆಗೆದುಕೊಂಡು ಬಂದು ಸ್ನಾನ ಮಾಡುವ ನೀರಿಗೆ ಹಾಕಬೇಕು. ಒಂದು ರೂಪಾಯಿ ಇಪ್ಪತ್ತೊಂದು ನಾಣ್ಯವನ್ನು ಸ್ನಾನ ಮಾಡುವ ನೀರಿಗೆ ಹಾಕಬೇಕು. ಮತ್ತು ಹಿಂದಿನ ದಿವಸವೇ ಮಹಾಲಕ್ಷ್ಮಿಗೆ ಪೂಜೆ ಮಾಡಿ ಇಟ್ಟಂತಹ ಕುಂಕುಮದ ಒಂದು ಸ್ವಲ್ಪವನ್ನು ತೆಗೆದುಕೊಂಡು ಬಂದು ಆ ನೀರಿಗೆ ಹಾಕಬೇಕು. ಇದನ್ನು ಚೆನ್ನಾಗಿ ಕಲಕಿ ಬೆರೆಸಿದ ನಂತರ ನೀವು ಸ್ನಾನ ತಲೆಯಿಂದಲೇ ಮಾಡಬೇಕು. ಹೀಗೆ ಮಾಡಿ ನೋಡಿ, ಅದೃಷ್ಟ ಅನ್ನುವುದು ಎಷ್ಟರ ಮಟ್ಟಿಗೆ ಬದಲಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಜನ ಪರಿಹಾರ ಮಾಡಿಕೊಡಿ ಗುರುಗಳೇ, ಎಷ್ಟು ಕಷ್ಟಪಟ್ಟಿದ್ರೂ ದುಡ್ಡು ಒಂದು ರೂಪಾಯಿ ನಿಲ್ತಾ ಇಲ್ಲ, ಮನೆಯಲ್ಲಿ ಬಡತನ ಜಾಸ್ತಿಯಾಗಿದೆ, ತುಂಬ ಸಾಲ ಇದೆ, ಲೋನ್ ಕಟ್ಟೋಕ್ಕಾಗ್ತಾಯಿಲ್ಲ, ಒಟ್ಟಾರೆ ಜೀವನವೇ ನಡ್ಸೋಕ್ಕಾಗ್ತಾಯಿಲ್ಲ ಅಂತ ತುಂಬ ಕಾಡಿ ಬೇಡಿ ಇದ್ದಾಗ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರು ಈ ಒಂದು ಸರಳ ತಂತ್ರವನ್ನು ನಿಮಗಾಗಿ ಕಂಡುಹಿಡಿದಿದ್ದಾರೆ. ಈ ತಂತ್ರವನ್ನು ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ. ನಿಮ್ಮ ಜೀವನದ ಸಮಸ್ಯೆ ಉಚಿತವಾಗಿ ಪರಿಹಾರ ಮಾಡಿಕೊಡ್ತಾರೆ. ಕೀರ್ತಿ ಪ್ರಸಾದ್ ಗುರೂಜಿಗೆ ಒಂದು ಕರೆ ಮಾಡಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.